Hi friends, welcome back to Susheela Kulal kitchen. Friends, ನಾನಿವತ್ತು ತುಂಬಾ ಸಿಂಪಲ್ ಆಗಿರುವಂಥ ಬೆಳ್ತಿಗೆ ಉಪ್ಪಿಟ್ಟು ಅಂತ ಹೇಳ್ತಾರೆ, ಆ ತಿಂಡಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಇವಾಗ ನಾನು ಫಸ್ಟ್ ರೇಷನ್ನಲ್ಲಿರುವಂಥ ಬೆಳ್ತಿಗೆ ಅಕ್ಕಿ ಇದು ಒಂದು ಮುಕ್ಕಾಲು ಲೋಟದಷ್ಟು ತಗೊಂಡಿದ್ದೇನೆ. ಈ ಅಕ್ಕಿಯನ್ನು ಏನು ಗೊತ್ತಾ, ಒಂದು ಚೆನ್ನಾಗಿ ಒಂದು ನಾಲ್ಕು ಸಲ ಕ್ಲೀನಾಗಿ ತೊಳ್ಕೊಳ್ಳಿ, ಏನಾದರೂ ಕಸ ಎಲ್ಲ ಇದ್ದಾಗ. ಮತ್ತು ಇದು ಅದನ್ನು ಆದಷ್ಟು ಸಿಂಪಲ್ ಆಗಿರುವಂಥ ತಿಂಡಿ ಇದು. ಇದು ಇವಾಗ ನಾನು ಫಸ್ಟ್ ಒಗ್ಗರಣೆಗೆ ಐಟಮ್ ಎಲ್ಲ ತೋರಿಸ್ತಾ ಇದ್ದೇನೆ, ಅನಂತರ ಒಂದೊಂದಾಗಿ ತೋರಿಸ್ತಾನೆ ನಾನು ಒಗ್ಗರಣೆ ಮಾಡ್ತಾ. ಫ್ರೆಂಡ್ಸ್, ಇವಾಗ ನಾವು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ಆನ್ ಮಾಡಿ ಇಟ್ಟು ಬಿಡುವ. ಬಿಟ್ಟ ನಂತರ ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ಜಾಸ್ತಿ ಏನು ಎಣ್ಣೆ ಬೇಕಾಗಿಲ್ಲ, ಒಂದು ಮೂರು ನಾಲ್ಕು ಸ್ಪೂನ್ ಸಾಕು, ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ. ಎಣ್ಣೆ ಬಿಸಿ ಆದ ನಂತರ ನಾವು ಫಸ್ಟ್ ಸಾಸಿವೆ ಹಾಕ್ಕೊಳ್ಳುವ. ಇವಾಗ ಸಾಸಿವೆ ಚಟ್ಪಟ್ ಅಂತೇಳಿ ಒಗ್ಗರಣೆಯಲ್ಲಿ ಸಿಡಿದ ನಂತರ ನಾವು ಸ್ವಲ್ಪ ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಅದ ನಂತರ ನಾನು ಸ್ವಲ್ಪ ಒಣ ಮೆಣಸಿನ್ಕಾಯಿ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಒಂದು ಸ್ವಲ್ಪ ನಾನು ನೆಲಕಡಲೆ ಹಾಕ್ಕೊಂಡಿದ್ದೇನೆ. ಆನಂತರ ನಾವಿದು ಪಲಾವ್ ಎಲೆ ಅಂದರೆ ಬಾಸ್ಮತಿ ಲೀಫ್ ಇದೆ ನೋಡಿ, ಎಲೆ ಇದೆ ನೋಡಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಚೂರು ಫ್ರೈ ಮಾಡಿದರೆ ಸಾಕು. ಆನಂತರ ನಾವು ಇದಕ್ಕೆ ಒಗ್ಗರಣೆಗೆ ನೀರು ಹಾಕ್ಕೊಳ್ಳುವಂಥದ್ದು. ನಾನಿವಾಗ ಒಂದು ಮುಕ್ಕಾಲು ಲೋಟಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡೂವರೆ ಎರಡೂವರೆ ನೀರು ಹಾಕ್ಕೊಳ್ಳಿ ಸಾಕು. ಅಷ್ಟು ಹಾಕಿದ ನಂತರ ನಾವು ಇದಕ್ಕೆ ಈ ನೀರೇನಿದೆ ನೀರಿಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳೋ. ಉಪ್ಪು ಅಂದರೆ ಸ್ವಲ್ಪ ಖಡಕ್ಕಾಗಿರಬೇಕು. ಅನಂತರ ಒಂದು ಒಂದೂವರೆ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಉಪ್ಪು ಉಪ್ಪು ಸ್ವೀಟ್ ಖಡಕ್ಕಾಗಿರ್ಬೇಕು, ಯಾಕಂದರೆ ಅಕ್ಕಿ ಬೆಂದ ನಂತರ ಮತ್ತೆ ಅದು ಎಳ್ಕೊಳ್ಳುತ್ತಲ್ಲ, ಅದಕ್ಕೆ ಕಡಕ್ ಖಡಕ್ಕಾಗಿದ್ದರೆ ಕರೆಕ್ಟಾಗಿರುತ್ತೆ. ಅನಂತರ ನಾವು ತೊಳೆದಿಟ್ಟಂಥ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ. ಇಷ್ಟೇ ನೋಡಿ, ತುಂಬಾ ಸಿಂಪಲ್ ಆಗಿರುವಂಥ ತಿಂಡಿ. ಅಂದರೆ ನಮಗೆ ಕರೆಂಟೆಲ್ಲ ಹೋದಾಗ ಪಟಾಪಟ್ ಏನಾದರೂ ತಿಂಡಿ ತಿನ್ನಬೇಕು, ಹಸಿವಾಗಿರುತ್ತೆ, ಆವಾಗ ಪಟಾಪಟ್ ಅಂತೇಳಿ ಕುಕ್ಕರಲ್ಲಿ ಹಾಕಿ ಮಾಡುವ ತಿಂಡಿ ಇದು. ನೋಡಿ, ಇವಾಗ ರೆಡಿಯಾಗಿದೆ ನಮ್ಮದು ಉಪ್ಪಿಟ್ಟು ರೆಡಿಯಾಗಿದೆ, ಬೆಳ್ತಿಗೆ ಉಪ್ಪಿಟ್ಟು. ಇದನ್ನು ನೊಚ್ಚಿ ಅಂತ ಸಹ ಹೇಳ್ತಾರೆ ನಮ್ಮ ಮಂಗಳೂರು ಕಡೆ, ಕೆಲವು ಕಡೆ ನೊಚ್ಚಿ ಅಂತ ಹೇಳ್ತಾರೆ. ಬೆಳ್ತಿಗೆ ಬುಲಂತೆರಿತ್ತ ನೊಚ್ಚಿ ಅಂತ ಹೇಳ್ತಾರೆ. ಬುಲಂತೆರಿ ಅಂದರೆ ಬೆಳ್ತಿಗೆ ಅಕ್ಕಿಯ ನೊಚ್ಚಿ ಅಂದರೆ ಉಪ್ಪಿಟ್ಟು, ಆ ಥರ ಸಹ ಹೇಳ್ತಾರೆ ಇದಕ್ಕೆ. ನೋಡಿ, ಅನಂತರ ನಾವು ಹಸಿಕಾಯಿ ಹಸಿ ಕಾಯಿ ತುರಿ ಅದನ್ನು ಸ್ವಲ್ಪ ಹಾಕ್ಕೋಬೇಕು. ಇದು ಫೈನಲ್ ಆಗಿ ಹಾಕ್ಕೊಳ್ಳುವಂಥದ್ದು, ಎಲ್ಲ ಆಫ್ ಮಾಡಿದ ನಂತರ ಇದು ಚೆನ್ನಾಗಿರುತ್ತೆ. ಇದು ನಾವೆಲ್ಲ ಮುಂಚೆ ಬಾಣಲೆಯಲ್ಲಿ ಮಾಡ್ತಿದ್ವಿ ಒಗ್ಗರಣೆ ಕೊಟ್ಟು, ಆವಾಗ ಅದು ಅಂಟಂಟು ಬರ್ತಾಯಿತ್ತು. ಅಂದರೆ ಇವಾಗ ಅಕ್ಕಿ ಸ್ವಲ್ಪ ಅದೇ ಥರ ಇರೋ ಕಾರಣ ಆ ಥರ ಬರುತ್ತೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ಉಪ್ಪಿಟ್ಟಿನ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.